Pratidina Devara Vakya.
ಅಪೊಸ್ತಲರ ಕೃತ್ಯಗಳು ಒಂಬತ್ತನೇ ಅಧ್ಯಾಯ ಐದನೆಯ ವಾಕ್ಯ. ಅವನು ಕರ್ತನೇ ನೀನಾರು ಎಂದು ಕೇಳಿದ್ದಕ್ಕೆ ಕರ್ತನು, ನೀನು ಹಿಂಸೆ ಪಡಿಸುವ ಯೇಸುವೇ ನಾನು. ಈ ವಾಕ್ಯದಲ್ಲಿ ದೇವರು ಸೌಲನನ್ನು ಸಂಧಿಸಿದಂಥ ಸಮಯದಲ್ಲಿ ನಡೆದಂಥ ಘಟನೆಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಆ ದಿವಸಗಳಲ್ಲಿ ಸೌಲನು ರೌದ್ರವುಳ್ಳವನಾಗಿ, ದೇವಜನರನ್ನು ಹಿಂಸಿಸುವವನಾಗಿ, ಸಭೆಯವರನ್ನು ಚದುರಿಸುವವನಾಗಿ, ಅವರನ್ನ ಹಿಡಿದು ಸೆರೆಮನೆಗೆ ಹಾಕುವವನಾಗಿ ಬಹಳ ವೈರಾಗ್ಯದಿಂದ ಕಾರ್ಯಗಳನ್ನು ಮಾಡುತ್ತಾ ಇದ್ದ. ಅದಕ್ಕಾಗಿ ಅಧಿಕಾರದ ಪತ್ರಗಳನ್ನು ಕೂಡ ಪಡೆದುಕೊಂಡಿದ್ದ. ಈ ರೀತಿಯಾಗಿ ಅವನು ದಮಸ್ಕಕ್ಕೆ ಹೋಗುವಾಗ ಕರ್ತನ ಒಂದು ಬೆಳಕಿನ ಮೂಲಕವಾಗಿ ಅವನನ್ನ ಸಂಧಿಸಿದನು. ಅವನು ಹೋಗುತ್ತಾ ಇದ್ದಂಥ ಕುದುರೆಯಿಂದ ನೆಲಕ್ಕೆ ಬಿದ್ದು, ಸೌಲನೇ ಸೌಲನೇ, ನನ್ನನ್ನು ಯಾಕೆ ಹಿಂಸೆಪಡಿಸುತ್ತೀ ಎಂಬಂತ ಶಬ್ದವು ಅವನಿಗೆ ಕೇಳಿಸಿತು. ಆಗ ಅವನು ಕರ್ತನೇ ನೀನಾರು ಎಂಬುದಾಗಿ ಕೇಳಿದ್ದಕ್ಕೆ ಕರ್ತನು, ನೀನು ಹಿಂಸೆ ಪಡಿಸುವ ಯೇಸುವೇ ನಾನು ಎಂಬುದಾಗಿ ಉತ್ತರವನ್ನ ಕೊಡುತ್ತಾ ಇದ್ದಾನೆ. ಸಾಧಾರಣವಾಗಿ ನಾವು ನೋಡುವಾಗ ನಿಮ್ಮನ್ನು ಪ್ರೀತಿಸುವಂತ ಯೇಸು, ನಿಮಗಾಗಿ ಶಿಲುಬೆಯಲ್ಲಿ ಬಲಿಯಾದಂಥ ಯೇಸು, ನಿಮ್ಮ ಪಾಪಗಳನ್ನು ಹೊತ್ತು ತೀರಿಸಿರುವಂತ ಯೇಸು, ನಿಮ್ಮ ರೋಗಗಳನ್ನು ಗುಣ ಮಾಡುವಂತ ಯೇಸು, ಅದ್ಭುತ ಮಾಡುವಂತ ಯೇಸು ಎಂಬುದಾಗಿ ಜನಗಳಿಗೆ ಆತನು ಪರಿಚಯವಾಗುವುದನ್ನ ನೋಡುತ್ತೇವೆ. ಆದರೆ ಇಲ್ಲಿ ಸೌಲನಿಗಾದರೂ ನೀನು ಹಿಂಸೆ ಪಡಿಸುತ್ತಿರುವಂತ ಯೇಸು ಎಂಬುದಾಗಿ ಆತನು ಪರಿಚಯವಾಗುತ್ತಾ ಇದ್ದಾನೆ. ಈ ಮಾತುಗಳನ್ನು ಕೇಳಿದ ಕೂಡಲೇ ಸೌಲನ ಹೃದಯವು ಒಡೆಯಿತು. ಅವನು ದೇವರೇ, ನಾನು ಏನು ಮಾಡಲಿ ಎಂಬುದಾಗಿ ಆ ಸ್ಥಳದಲ್ಲಿಯೇ ತನ್ನನ್ನು ಪೂರ್ಣವಾಗಿ ಒಪ್ಪಿಸಿಕೊಟ್ಟನು. ಕರ್ತನು ಅವನ ಜೀವಿತದಲ್ಲಿದ್ದಂಥ ತನ್ನ ಉದ್ದೇಶವನ್ನ ನೆರವೇರಿಸುವಂತೆ ಅವನ ಜೀವಿತವನ್ನ ರೂಪಿಸಿ ತನಗೋಸ್ಕರ ಪ್ರತಿಷ್ಠಿಸಿ ಅಭಿಷೇಕಿಸಿ ವಿಶೇಷ ರೀತಿಗಳಲ್ಲಿ ಉಪಯೋಗಿಸಿದರು. ಈ ದಿವಸಗಳಲ್ಲಿ ನಿಮ್ಮನ್ನು ಯೇಸು ಕ್ರಿಸ್ತನು ಯಾವ ರೀತಿಯಲ್ಲಿ ಬೇಕಾದರೂ ಸಂಧಿಸಿರಬಹುದು. ಆದರೆ ನೀವು ಆತನ ಕರಗಳಲ್ಲಿ ಯಾವ ರೀತಿಯಾಗಿ ಸಮರ್ಪಿಸಿ ಕೊಟ್ಟಿದ್ದೀರಾ ಎಂಬುದೇ ಕರ್ತನು ಮುಂದುವರೆದು ನಿಮ್ಮನ್ನು ಯಾವ ರೀತಿಯಾಗಿ ಉಪಯೋಗಿಸುತ್ತಾನೆ ಎಂಬುದನ್ನು ನಿರ್ಧರಿಸುವಂತದ್ದಾಗಿದೆ. ಆದ್ದರಿಂದ ದೃಢವಾಗಿ ಕರ್ತನ ಕರಗಳಲ್ಲಿ ಸಮರ್ಪಿಸಿ ನೀವು ಜೀವಿಸಬೇಕು ಅಂದರೆ ನಿಮ್ಮ ಮೇಲೆ ತೋರಿ ಬಂದಂಥ ದೇವರ ಕೃಪೆಯನ್ನ, ದೇವರ ಪ್ರೀತಿಯನ್ನ ನೆನೆಸಿ ನೋಡಬೇಕು. ನಾವೇನು ಸೌಲನಿಗಿಂತ ಉತ್ತಮರಾದವರಲ್ಲ, ಅವನಿಗಿಂತ ಶ್ರೇಷ್ಠವಾದವರಲ್ಲ. ನಾವು ಯೇಸು ಕ್ರಿಸ್ತನನ್ನು ಹಿಂಸೆ ಪಡಿಸುತ್ತಾ ಇದ್ದೇವೆಂಬುದಾಗಿ ಆತ ನಮಗೆ ಹೇಳದೇ ಇದ್ದರೂ ಕೂಡ ನಮ್ಮ ಕ್ರಿಯೆಗಳು, ನಮ್ಮ ಪಾಪಗಳು, ನಮ್ಮ ಅವಿಧೇಯತೆಗಳು ಅನೇಕ ಬಾರಿ ಆತನಿಗೆ ಹಿಂಸೆಯನ್ನು ಉಂಟು ಮಾಡಿದೆ, ದುಃಖವನ್ನು ಉಂಟು ಮಾಡಿದೆ. ಅನೇಕ ವಿಧಗಳಲ್ಲಿ ನಾವು ದೇವರಿಗೆ ಕೋಪಗಳನ್ನು ಉಂಟು ಮಾಡಿದ್ದೇವೆ. ಆದರೆ ಅದೆಲ್ಲವನ್ನು ಆತನು ಮರೆ ಮಾಡಿ ಆತನ ಪ್ರೀತಿಯನ್ನ ಮಾತ್ರವೇ ತೋರ್ಪಡಿಸಿದ್ದಾನೆ. ಅದನ್ನು ನಾವು ಅರಿತುಕೊಂಡು, ದೇವರೇ ನನ್ನನ್ನು ಕ್ಷಮಿಸು, ನನ್ನ ಪಾಪಗಳನ್ನು ಕ್ಷಮಿಸು, ಅವಿಧೇಯತೆಗಳನ್ನು ಕ್ಷಮಿಸು, ನಿಮಗೆ ದುಃಖವನ್ನು ಉಂಟು ಮಾಡಿದಂಥ ದಿವಸಗಳನ್ನು ಕ್ಷಮಿಸಿ, ನಾನು ನಿಮ್ಮ ಕರಗಳಲ್ಲಿ ತೆಗೆದುಕೊಂಡು ನಿಮ್ಮ ಚಿತ್ತಾನುಸಾರವಾಗಿ ರೂಪಿಸಿ, ಬಲಪಡಿಸಿ, ಉಪಯೋಗಿಸಿ ಎಂಬುದಾಗಿ ಪೂರ್ಣವಾಗಿ ಸಮರ್ಪಿಸಿ ಕೊಡುವುದಾದರೆ ಕರ್ತನು ನಿಜವಾಗಿ ಅಂತಹ ಜೀವಿತಗಳನ್ನು ಕರಗಳಲ್ಲಿ ತೆಗೆದುಕೊಂಡು ಉಪಯೋಗಿಸುವಂಥದ್ದು ನಿಶ್ಚಯವಾಗಿದೆ. ಆದ್ದರಿಂದ ಈ ದಿವಸಗಳಲ್ಲಿ ಯೇಸು ಕ್ರಿಸ್ತ ನಿಮಗೆ ಹೇಗೆ ಪರಿಚಯವಾಗಿದ್ದರೂ ಕೂಡ ಆತನ ಹೃದಯದಲ್ಲಿ ನಿಮ್ಮ ಕುರಿತಾಗಿರುವಂತಹ ಯೋಚನೆಗಳು ಬಹಳ ಶ್ರೇಷ್ಠವಾಗಿರುವುದರಿಂದಲೇ, ಆತನು ನಿಮಗೋಸ್ಕರ ತನ್ನ ಪ್ರಾಣವನ್ನೇ ಕೊಟ್ಟು ನಿಮ್ಮನ್ನು ಪ್ರೀತಿಸಿರುವುದರಿಂದಲೇ ಆತನಿಗೆ ನೀವು ಉಂಟು ಮಾಡಿರುವಂತಹ ದುಃಖವನ್ನಾಗಲಿ ವೇದನೆಯನ್ನಾಗಲಿ ಆತನು ಹೇಳಿಕೊಳ್ಳದೆ ಬರೀ ಪ್ರೀತಿಯನ್ನು ಮಾತ್ರವೇ ಪ್ರಕಟಿಸುತ್ತಾ ಇದ್ದಾನೆಂಬುದನ್ನು ತಿಳಿದು ನಾವು ಇನ್ನೂ ಮುಂದುವರೆದು ಆತನಿಗೆ ದುಃಖವನ್ನ ವೇದನೆಯನ್ನ ಉಂಟು ಮಾಡದಂತೆ ನಮ್ಮ ಜೀವಿತವನ್ನು ಪೂರ್ಣವಾಗಿ ಆತನ ಕರಗಳಲ್ಲಿ ಸಮರ್ಪಿಸಿ ಇನ್ನು ಬದುಕುವ ದಿನವೆಲ್ಲ ಕರ್ತನೆ ನಿನಗೋಸ್ಕರವೇ, ನಿನ್ನ ಉದ್ದೇಶದ ನೆರವೇರುವಿಕೆಗೋಸ್ಕರ ಎಂಬುದಾಗಿ ಪೂರ್ಣವಾಗಿ ಸಮರ್ಪಿಸಿಕೊಟ್ಟು ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ಆ ದಿವಸಗಳನ್ನು ನೀನು ಸೌಲನ್ನ ಸಂಧಿಸಿದಾಗ ನೀನು ಹಿಂಸೆ ಪಡಿಸುವ ಯೇಸು ನಾನೇ ಎಂಬುದಾಗಿ ಅವನಿಗೆ ಪರಿಚಯವಾದ ಆ ಸಮಯದಲ್ಲಿ ಅಪ್ಪ ಸೌಲನಾದರೂ ಹೃದಯ ಮುರಿಯಲ್ಪಟ್ಟವನಾಗಿ ನಿನ್ನ ಕರಗಳ ತನ್ನ ಜೀವಿತವನ್ನು ಪೂರ್ಣವಾಗಿ ಒಪ್ಪಿಸಿಕೊಟ್ಟನು. ನೀನು ಅವನನ್ನು ರೂಪಿಸಿ ಬಲವಾಗಿ ಉಪಯೋಗಿಸಿದ ಹಾಗೆ ದಿವಸಗಳಲ್ಲಿ ನಮ್ಮ ಜೀವಿತಗಳನ್ನು ಕೂಡ ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾವೆ. ನಮಗೆ ಅಪ್ಪ ನೀವು ಹಿಂಸೆ ಪಡಿಸುತ್ತಿದ್ದೀರಿ ಎಂಬುದಾಗಿ ನೀನು ಹೇಳದೇ ಇದ್ದರೂ ಕೂಡ ನಾವೇ ಅದನ್ನು ಅರಿತಿದ್ದೇವೆ. ನಮ್ಮ ಪಾಪಗಳು, ನಮ್ಮ ಅವಿಧೇಯತೆಗಳು, ನಮ್ಮ ವರ್ತನೆಗಳು, ನಮ್ಮ ಸ್ವಭಾವಗಳು ಅಪ್ಪ ನಿನ್ನ ಹೃದಯಕ್ಕೆ ದುಃಖವನ್ನು ಉಂಟು ಮಾಡುತ್ತಾ ಇದೆ. ಆದರೂ ಕೂಡ ನಿನ್ನ ಪ್ರೀತಿ ಸ್ವರೂಪನೆಂಬುದನ್ನು ನಮಗೆ ಪ್ರಕಟಪಡಿಸುತ್ತಾ ನಮ್ಮ ಕರ ಹಿಡಿದು ಕೃಪೆಯಿಂದ ನಡೆಸುತ್ತಲೇ ಇದ್ದೀಯ. ಅದನ್ನು ಅರಿತು ಈ ದಿವಸ ಅಪ್ಪ ಮನ ತಿರುಗಿ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾವೆ. ಅಪ್ಪ, ಇನ್ನು ಮುಂದೆ ನಿನಗೆ ದುಃಖವನ್ನುಂಟು ಮಾಡದೆ, ವೇದನೆಯನ್ನುಂಟು ಮಾಡದೆ ನಿನ್ನ ಹೃದಯಕ್ಕೆ ಅಪ್ಪ ಒಪ್ಪುವ ಜೀವಿತವನ್ನು ನಡೆಸುವುದಕ್ಕೆ ನಮಗೆ ಕೃಪೆಯನ್ನು ಅನುಗ್ರಹಿಸು. ಸಮರ್ಪಿಸ್ತಾ ಇರುವಂತಹ ಒಬ್ಬೊಬ್ಬರ ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು. ಪರಿಶುದ್ಧಾತ್ಮನೇ, ನೀನವರನ್ನು ಬಲಪಡಿಸುವವರ ಪ್ರಾರ್ಥನೆಗಳಿಗೆ ಉತ್ತರಗಳನ್ನು ದಯಪಾಲಿಸು, ತಡೆಗಳನ್ನು ನೀಗಿಸು ಕರ್ತನೆ. ಲೋಕವನ್ನು, ಸೈತಾನನ್ನು, ಪಾಪಗಳನ್ನು, ಶರೀರದಾಸೆಗಳನ್ನು ಜಯಿಸಿ ಅಪ್ಪ ಜಯಶಾಲಿಗಳಾಗಿ ನಿನ್ನೊಟ್ಟಿಗೆ ಮುಂದುವರಿಯುವುದಕ್ಕೆ ಪ್ರತಿಯೊಬ್ಬರನ್ನು ಬಲಪಡಿಸು. ನಿನ್ನ ಕೃಪೆ ಉದ್ಧರಿಸಲಿ ಕರ್ತನೆ. ಪರಲೋಕ ರಾಜ್ಯದ ಪ್ರಜೆಗಳಾಗಿ ಒಬ್ಬೊಬ್ಬರನ್ನು ಮಾರ್ಪಡಿಸಬೇಕೆಂದು ಪ್ರಾರ್ಥಿಸುತ್ತಾ ಇದ್ದಾನೆ. ನೀನು ಅರ್ಥಗೆ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸತಿಗನ ಮಹಾತ್ಮನಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.